ನಿಮ್ಮ ಪುಪ್ಪುಸಗಳು ಎಷ್ಟು ಆರೋಗ್ಯಯುತವಾಗಿವೆ ಅಂತ ಚೆಕ್ ಮಾಡಿಕೊಳ್ಳಿ. ನಾನು ಗೋ ಅಂದ ತಕ್ಷಣ ನೀವು ಉಸಿರು ಹಿಡಿದಿಟ್ಕೊಳ್ಬೇಕು. 3, 2, 1, ಗೋ. 17 ಸೆಕೆಂಡ್ ಈ ಹಂತದವರೆಗೆ ಉಸಿರು ಹಿಡಿದಿಟ್ಕೊಳ್ಳಲು ಆಗದೇ ಇದ್ರೆ ನಿಮ್ಮ ಆರ್ಟರೀಸ್ಗಳಲ್ಲಿ ಪ್ಲೇಕ್ ಉಂಟಾಗಿದೆ ಎಂದರ್ಥ. ತಕ್ಷಣವೇ ಎಕ್ಸರ್ಸೈಸ್ ಪ್ರಾರಂಭಿಸಲೇಬೇಕು ಎಂದರ್ಥ. 45 ಸೆಕೆಂಡ್ ಇಲ್ಲಿಯವರೆಗೆ ಹಿಡಿದಿಟ್ರೆ ನಿಮ್ಮ ಪುಪ್ಪುಸಗಳು ಸ್ವಚ್ಛ ಮತ್ತು ಆರೋಗ್ಯವಾಗಿವೆ ಎಂದರ್ಥ. 1 ನಿಮಿಷ ಹಿಡಿದಿಡಲು ಸಾಧ್ಯವಾದರೆ ಆರೋಗ್ಯಯುತ ಮತ್ತು ಬಲಶಾಲಿ ಪುಪ್ಪುಸಗಳಿವೆ ಎಂದರ್ಥ. ಪುಪ್ಪುಸಗಳ ಬಲ ಹೆಚ್ಚಿಸಲು yoga ಮತ್ತು ಪ್ರಾಣಾಯಾಮ ಮಾಡಬೇಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.